ठंडा ठंडा रेडी में जिद्दा उठ आत्तर वाटिंग जिद्दा नहीं जिद्दा छोड़ना मैं करूँ हम्म रेडी ओ मोड उठ आमिर इधर से हैप्पी बर्थडे लो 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 चलो एप्प कर चलो इधर ಗುಡ್ ಮಾರ್ನಿಂಗ್ ಎಲ್ಲಾರು ಹೇಗದಿರಿ ನಾವಂತೂ ಆರಾಮದಿ ನೋಡ್ರಿ ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಲೋಗ ನಾನು ಸ್ಟಾರ್ಟ್ ಮಾಡಕತ್ತೀನಿ ಆಯ್ತು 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 ನೋಡ್ರಿ ಲೋಗ ಸ್ಟಾರ್ಟ್ ಮಾಡೋದ್ರ ಫಸ್ಟ್ ಟೈಮ್ ಒಂದು ನಾನು ವಿಡಿಯೋ ತೊಗೊಳಕತ್ತೀನಿ ಏನಪ್ಪಾ ಅಂತಂದ್ರ ನಮ್ಮಮ್ಮು ಜಾಡು ತೊಗೊಂಡು ಕೆಸಿ ಕಸ ಹುಡ್ಗಾಕತ್ತಿದ್ನು ಅದನ್ನ ವಿಡಿಯೋ ನಾನು ಮಾಡ್ಬೇಕು ಅನ್ಕೊಂಡಿ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಣ ಕೈ ಬಿಟ್ಬಿಟ್ಟ ನೋಡ್ರಿ ಅದನ್ ಕ್ಯಾವ ಕ್ಯಾವ ಬ್ರಷ್ ಕಾರ್ ನನ್ನ ಕೈಯಾಗ ಬ್ರಶ್ ಐತ್ರಿ ಈಗ ಅದಕ್ಕೆ ಈಗ

डुम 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 ज़म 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 जुम का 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 ब्रेड ब्रशिंग में क्या करना था भैया देखना थोड़ा पिघले तो हाँ आप बस एक तो गरीब नहीं वो थोड़ा आप ध्यान जल्दी फुक मार फुक मार जल्दी फुक मार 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 फुक फुक मार फुक मार hapi bọọde doyo happy birthday doyo happy birthday doyo mi happy birthday doyo.

खा खा इनदिक मजे मजे हमने इतना इनर खा के मेरी चॉकलेट फ्लेवर है ये तो येलो फ्लेवर है ये भी चॉकलेट का हांानी हम इसको मीठा பூரா ஏ ஹோவாஸ்துமா பண்ணு நம் கொடுத்தாரி கொடதானா தடி வந்துட்டு जावन जल्दी बुला के ला ये कट गया बोल भैया ना تنسل لےલા ಇಡಿ 나 ಕೊಡ್ತೀನಿ ಇಡಿ ಫಸ್ಟ್ ಯಾಕೆ ಬೊಳೇ ನೀ ಬಿಸಿ ಯಾಕೋ ಇದು کچھ ಬೊಳೇ ನೀ ಫಾಲೋ ಕಪೋಡ್ ನೋಡಿ ಸ್ವಲ್ಪ دیکھ ತಿಂತಾ ಕವಿ ಕೋಡ ಅಸ ಅಸ ಅಕ ಚೇಲೋ ಸವಿ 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 ಕೇಳ್ತೀಯಾ ಮಲ್ಲೆ ಓ ಮಲ್ಲೆ

अवनी ये देख ये देख ये देख इधर देख हां चला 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 É <mangem methodology> por <gles> <miendo> লাখ কিছু দেখিলে নাই ভাৰি গ 何も。

ಅಲ್ಲಿ ಯಾವಾಗ ಬರಕ್ತಾ ಇದ್ರಿಲ್ರಿ ನನ್ನ ಡ್ರೆಸ್ಗಳು ಮತ್ ಹಂಗಾಗಿ ಸದ್ಯಕ್ಕಿಂತ ಹದಿನೈದು ಕೊಟ್ಟಿ ಪ್ಯಾಕ್ ಮಾಡಿಟ್ಟಿನಲ್ಲಿ ಸದ್ಯಕ್ಕೆ ಒಂದು ಡ್ರೆಸ್ ತಗೊಂಡು ಒಂದ್ ನಾಕೈದು ಜೋಡ ಮಾಡಿ ಇಟ್ಕೋಬೇಕ್ರಿ ಡ್ರೆಸ್ ನನಗೆ ಉಡಾಕಂತ ಡ್ರೆಸ್ ಇಲ್ಲೇ ಇಲ್ಲ ಎಲ್ಲವೂ ಮೊದ್ಲಿನ ಮತ್ತೆ ಬರಂಗಿಲ್ಲ ನಾನು ಸದ್ಯಕ್ಕೆ ತಗೊಂಡು ಇಲ್ಲ ಇದು ಒಂದ್ ಡ್ರೆಸ್ ಇಲ್ಲಿ ಬಂದಿಂದ ತಗೊಂಡಿನ ಇನ್ನೊಂದು ತಗೊಂಡ್ ತಗೊಂಡ್ ಜಮಾ ಮಾಡಿ ಮಾಡಿರ್ತೀನಿ

ನಮ್ಮಮ್ಮಂದ್ರೆ ಹೆಂಗೆ ಮಾಡ್ತೇವೆ ಗೊತ್ತಿಲ್ಲ ರೀ ನಾ ಡಾ ಡಾ ಬಾಯ್ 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 ಬರ್ತಾ ಇಂದ ಗಿಡ ಸಿಕ್ತಿನಂತ ಎಲ್ಲ ನನ್ನ ಬಜೆಟ್ ಭಾಳ ಅದ ರೀ ಡ್ರೇಕ್ ಬರೋಲ್ಲ ಎಲ್ಲಾರ ಹಕಿನ ಪಟ್ಕನೇ ಸೀರೆ ಬರಂಗಿಲ್ಲ ಒಂದೇ ಬ್ಲೌಸ್ ಆಗ್ತೈತಿ ಅದ ಒಂದೇ ಬ್ಲೌಸಿನ್ ಮ್ಯಾಗ ಎಲ್ಲ ಸೀರೆನೂ ಮ್ಯಾಚ್ ಮಾಡಾಕತ್ತೀವಿ ಹೇಳ್ರಿ ಅಂತ ಹೇಳಿ

ಸಂಜೆ ಕಾರ್ ನಾನು ಚಹ ಮಾಡ್ಕೊಂಡು ಕುಡಿತೀನಿ ರೀ ಡೇಲಿ ಅವಾಗ ಕುಡಿಯೋದ್ರ ಮಾಡೋದ್ರಾಗ ಒಂದು ಎಕ್ಸ್ಟ್ರಾ ಮಾಡಿರ್ತೀನಿ ಇಲ್ಲಾಂದ್ರೆ ಕುಡಿಯೋದ್ರಾಗ ಒಂದು ಹಿಟ್ಟು ಉಳಿಸಿ ಎಕ್ಸ್ಟ್ರಾ ತೆಗೆದಿಟ್ಟಿರ್ತೀನಿ ಇವರಿಬ್ಬರನ್ನ ಕರ್ಕೊಂಡು ಹೊರಗಡೆ ನೀವು ಹೋಗಿರ್ತೀರಲ್ಲ ನಾನು ಅಲ್ಲಿಂದ ತಲೆ ಒಂಥರ ತಿರ್ಯದಂಗೆ ಅನ್ಸುತ್ತೆ ಮತ್ತೆ ನನಗೆ ತಿಳಿಯೋಕ್ರೆ ನನ್ನ ಫ್ರಿಡ್ಜಿಂದ ಅವಾಗ ಏನು ಅನ್ಸುತ್ತಾ ಚಹಾ ಕುಡಿಬೇಕು ಬಂದ್ಬಿಟ್ಟೇನೆ ಮಾಡ್ಕೊಂಡು ಕುಡ್ದಿರ್ತೀನಿ ಒಳಗೆ ಮಾಡ್ಕೊಳಕ್ಕೆ ಬೇಸ್ರ ಎರಡು ಮೂರು ಸಲ ಎಲ್ಲಿ ಅಂತ ಹೇಳಿ ಅದ್ರಾಗ ಒಂದು ಚೂರ ಉಳಿಸಿರ್ತೀನಿ ರೀ ಅದನ್ನ ಮತ್ತು ನಾನು ಕುಡಿತೀನಿ ಇದು ಮೊಸರು ಇರಲಿಲ್ಲ ಬರುತ್ತೆ ರೀ ಮಣ್ಣಿ ಮೊಸರು ತುಂಬ ಭಾಳ ಐತಿ ಇವತ್ತು ಕುಡಿಲಿಲ್ಲ ಯಾಕಂದ್ರೆ ಅಲ್ಲಿಂದ ಬಂದ ತಕ್ಷಣ ಸೀದಾ ರೊಟ್ಟಿ ಮಾಡಿದ್ನಿ ನಾನು ರೊಟ್ಟಿ ಮಾಡಿ ಹಾಲಾಗಿ ಮೆನಿ ಇಟ್ಟಿನಿ ಮತ್ತೆ ಅಲ್ಲಿಗೆ ಹೋಗುದಂದ್ರೆ ಸುಮ್ಮನೆ ಯಾಕಪ್ಪ ಅಂತ ಹೇಳಿ ಇಷ್ಟೊಕ್ಕೊಂದು ಅನ್ವಳು ಹೋಯ್ತು ರೀ ಕರ್ರಿ ಅಂದ್ರೆ ಅಲ್ಲಿ ಬರ್ಡ್ಡೆವಲ್ಲ ಏನು ಇಮ್ಯಾಜಿನ್ ಮಾಡಿದ ರೊಟ್ಟಿನೂ ಭಾಳ ಮಾಡಿಲ್ಲ ರೀ ನಾನು ಐದು ರೊಟ್ಟಿ ಮಾಡಿದ್ನಿ ಕರೆಕ್ಟಾಗಿ ಐದು ಮಾಡಿದ್ದು ಆರು ಮಾಡಿದ್ನೋ ಮಾಡಿದ್ನಿ ಒಂದು ಅರ್ಧ ರೊಟ್ಟಿ ನೆನೆ ಹಾಕಿದ್ನಿ ಓಂಕಾರ ಸರಿ ನಡ್ಬಾರ್ಕ ಅಲ್ಲಿ ಹೋಗಿರ್ತೀವಿ ಜ್ಯೂಸ್ ಅದೇನಾದರೂ ಕೊಡ್ತಾರ ಸರಿ ಬಿಡಂಗಿಲ್ಲ ಜ್ಯೂಸ್ ಅಲ್ಲೇ ಕೂಡ ಸ್ಟಾರ್ಟ್ ಮಾಡ್ಬಿಡ್ತಾನ ಅಲ್ಲಿಂದ ಬಂದು ಊಟ ಮತ್ತು ಹೆವಿ ಅನಿಸುತ್ತೆ ಸ್ವಲ್ಪ ಉಳಿಸಿದ್ರೆ ತಂದ್ಕೊಂಡು ಅವ್ರು ಸ್ವಲ್ಪ ಪಳಾರ್ ಪಳಾರ್ ಥರ ಹಿಂಗೆ ಕೊಟ್ಟರು ಅಡಗಿನೇನೋ ಮಾಡಿಸಿದ್ದಿಲ್ಲ ಅವರು ಹಂಗಾಗಿ ಮತ್ತೆ ಬಂದ್ ಕೆಸಿ ಮತ್ತ ಸ್ವಲ್ಪ ಒಂದ್ ಅರ್ಧ ರೊಟ್ಟಿ ನೆಣ್ಣಕೆ ಉಣ್ಸಿದಿ ಓಂಕಾರ ಜಲ್ಲಿ ಉಣ್ಸಿದ್ದೆ ರೀ ನಾನು ಸ್ವಲ್ಪ ಹಿಂಗೆ ಅಂದ್ರ ಸ್ವಲ್ಪ ಟೈಮ್ ತಗೋತಾರ ಮಾಡ್ತಾರ ಅಂತೇಳಿ ಆ ಅಣ್ಣಾಗೇನೋ ವಾಪಸ್ಸು ಡ್ಯೂಟಿಗೆ ಅಂತ ಹಂಗಾಗಿ ಸೊ ಬಡ ಮಡ ಪಳಾರನು ಇತ್ತಲ್ಲ ಏನಾರ ಮಾಡೋದು ಜ್ಯೂಸ್ ಕೊಡೋದು ಉಂಟು ಕೊಡೋದು ಇಲ್ಲ ಅಂದ್ರೆ ಹಿಂಗೇನಾರ ನಾಷ್ಟ ಕೊಡೋದಾಗಿದ್ರ ಟೈಮ್ ಭಾಳ ಅದ್ರಿ ಎಲ್ಲರಿಗೂ ಕೊಡುವುದು ಪ್ರತಿಯೊಂದನ್ನು ನೋಡದು ಅದೆಲ್ಲ ಅವ್ರದೇನು ಪಡಿದಿಲ್ಲ ಬಡ ಬಡ ಮುಗಿಬಿಟ್ಟು ನಾಲ್ಕಿನ ಕೇಸ್ ನೀರು ಸಮಯ ಕೊಡಿಲಿಲ್ಲ ಅಲ್ಲಿ ಕಡೆ ಬಂದ್ಬಿಟ್ಟೆ ಡೈರೆಕ್ಟ್ ಏನ್ ಮನೇಲಿ ದೂರ ಇಲ್ಲ ಅಂತ ಹೇಳಿ ನಮ್ ಸ್ತ್ರೀರು ನೋಡಿದ್ರ ನೀವೇನ್ ಮಾಡಾಕ್ತಿದ್ ಅಂತ ಹೇಳಿ ಕೇಕ್ ತಾನೇ ಕಟ್ ಮಾಡ್ತಾನ ಮತ್ತೆ ಯಾರ ಬಡ್ಡೆ ಇರ್ಲಿ ಕೇಕ್ ಕಟ್ ಮಾಡೋದ್ ನಮ್ ಸ್ತ್ರೀನೇ ಹಂಗತೆ ಮಾಡ್ತಾನವ ಚಂದದ್ರಿ ಉಡಿ ಬಾಳ ಮಂಡಮೂರ ನಂಗೆ ಇಷ್ಟ ಆಕಿ ನಾ ಏನಾರ ಹೇಳಿ ಅವನಿ ಬಗುಸು ಏನ ಅಂದ್ರ ನನ್ ಮಾತ್ ನನ್ಗೆ ವಾಪಸ್ ರಿಟರ್ನ್ ಮಾಡ್ತಾಳ ಅವಾಜ್ ಮಾಡೋದಿಲ್ಲ ಪಾಪ ಅಂತ ಹಿಂಗೇನ ಏನ್ ಅಂದ್ರ ನನ್ ನನ್ ಮಾತ್ ನನ್ಗೆ ರಿಟರ್ನ್ ಮಾಡ್ತಾಳ್ರಿ ಹಾ ಬಾಬು ಸೊ ಹೇ ಹೇ ಆದ್ರೆ ಮಾಡೋದು ಮಾತ್ರ ಎಲ್ಲ ಮಾಡ್ತಾ ಏನು ಬಿಡಂಗಿಲ್ಲ ಹಂಗತಿ ಬರ್ಡೆ ಮಾಡೋದಂದ್ರೆ ಸಾಂದೈತೆ ಇವ್ರ ಕಡೆ ನನ್ನ ಚೂರು ಚಂದ ಮಾಡ್ಬೇಕಿತ್ತು ಅಂತೇಳಿ ನನಗೆ ಅನಿಸ್ತು ನಾವೇನು ಮಾಡಿದ್ದೀವಿ ರೀ ನಮ್ಮ ಸರಿ ಇದು ಊರಂಗೆ ಅದೇ ನೆನ್ಪು ಆಗೋ ಬರ್ತಿತ್ತು ಹೂನ್ದು ಒಂಕಾರನ ಬಂದೈತಿ ಅವ್ನೇನು ಮಾಡ್ತೀವಿ ಅಂತ ಈ ಸಲ ಊರಿಗೆ ಹೋಗ್ತೀವ್ರಿ ಇನ್ನೂ ಹಂಗೇನು ಜಂಜಾಟ ಏನು ಇಲ್ಲಲ್ಲ ಆ ಸಲ ನಮ್ಗೆ ಹೋಗೋದು ನೋಡು ನೀನ್ ಹೋಗುದನ್ನು ಸ್ವಲ್ಪ ಟ್ರಾವೆಲ್ ಕಮ್ಮಿ ಜಾಸ್ತಿ ದೂರ ಮಾಡ್ಬೇಡಂತ ನೀನ್ ಹೇಳಿದ್ರು ಒಂದೇ ಮತ್ ಇನ್ನೊಂದು ನಾನು ಗಡ್ಡೆ ಹೋಗಿದ್ವಿ ಅಂತಂದ್ರ ಮತ್ತೊಂದ್ ಅಲ್ಲೇ ಇದ್ದು ಮತ್ ಕಡೆ ಬಂದು ಮತ್ತೊಂದ್ ದೇಡ್ ತಿಂಗಳ ಮತ್ತೆ ಡಿಲಿವರಿ ಹೋಗೋದಂದ್ರೆ ಹಿಂಗ ಹಿಂಗಾಗಿ ಸರಿ ಇದು ಇದಾಗಿತ್ತು ರೀಸನ್ ಕೂಡ ಎಷ್ಟೋ ಸಲ ಹೇಳಿದ್ ನಾನು ಹೆಂಗ್ ಮಾಡಿ ಚಾ ನೋಡ್ರಿ ಅಲ್ಲಿಂದ ಬಂದ ತಕ್ಷಣ ಕುಡಿಯಕ್ಕೆ ರೊಟ್ಟಿನೇ ಮಾಡೀನಿ ಅಂತ ಹೇಳಿದ್ನಲ್ಲ ಚಹಾ ಕಸ್ಕೊಂಡು ಕುಡಿದಾಗಿದ್ದಿಲ್ಲ ಇಸು ಬಂಡೆ ತಿಕ್ಕೀನಿ ಇನ್ನೊಂದು ದಿವ್ಸದಲ್ಲಿ ಕುಕ್ಕರು ಇದು ಗ್ಯಾಸಿನ ಸಹಚ ಅದೆಲ್ಲ ಅದು ತಿಕ್ಕೋದ್ರ ಜೊತೆಗೆ ಯೋದ ಇದೊಂದು ಇಷ್ಟು ಕುಡಿದ್ರ ಅಂತೇಳಿ ಕುಡಿಯಾಕತ್ತಿದ್ದ ಕುಡಿಸ್ ಅಂತ ನಿಮಗೆ ಬರೀ ಚಹಾ ಕುಡಿದ್ನಿ ನಾಳೆಗೆ ಬೆಳಗ್ಗೆ ನಮ್ಮ ಮನೆಯವರಿಗೆ ನಾಷ್ಟ ಕೈನು ಮೋಸಲೈ ಯಾಕಂತಂದ್ರೆ ಮಾಡಿದ್ರ ಆಗತ್ರಿ ಮಾಡ್ಲಿಕ್ಕೆ ಅವ್ರಿಲಿಲ್ಲ ಅನ್ನೂ ಚಪಾತಿ ಪಲ್ಯ ಐತಿ ಎಷ್ಟೊಂದ ಸಾರ್ ಐತಿ ಅಣ್ಣನ ಒಂದ್ ಐತಿ ಅನ್ನ ಅವ್ರಿಗೆ ಹುಣ್ಣಂಗ್ ಬೆಳಗ್ಲಿ ಬೆಳಗ್ ಆದ್ರ ಇದು ಹುಣ್ಬೋದ್ ಚಪಾತಿ ಪಲ್ಯ ಚೌಳಿಕಾಯಿ ಇಷ್ಟ ಅವ್ರಿಗೆ ನಮ್ದೇನತಂದ್ರ ಹಸು ನೀರಿದಂತಾರ ಹಂಗಾದಂಗ್ ನನ್ಗೆ ಉಣ್ಬೇಕಂತ ಅನಿಸ್ಲಿಲ್ಲ ಸುಮ್ಮ ರೊಟ್ಟಿನ ಎಣಿಸ್ ಮಾಡಿದ್ನಿ ಏನಾರ ಹಿಂಗ ಅಲ್ಲಿ ಓದನಾರ ಇದಾಗುತ್ತ ಅಂತೇಳಿ ಸುಮ್ಮ ಸುಮ್ಮ ರೊಟ್ಟಿ ಉಂಡಿ ಅನ್ನ ಬ್ಯಾಸ ರಾತ್ರಿ ಯಾಕೋ ಗೊತ್ತಿಲ್ಲ ಮಧ್ಯಾಹ್ನನೂ ಹೊಂದಿದ್ನಿ ಹಂಗಾಗಿ ಬ್ಯಾಸ ಇನ್ನೊಂದ್ ಏನಂದ್ರೆ ಫ್ರೆಂಡ್ಸ ನಮ್ ಸ್ತ್ರೀ ನೋಡ್ರಿ ಅಲ್ಲಿ ಅವನಿಗೆ ಕೊಟ್ಟಿವಲ್ಲ ಗಿಫ್ಟ್ ಕೊಟ್ಟ ಮತ್ತ ಮತ್ತದಂತ ನಮ್ಮದು ಅಮ್ಮಿ ನಮ್ಮದು ಅಮ್ಮಿ ಅಂತ ಅಂತೇಳಿ ನಿಂತ ಅದ್ರಾಗ ಏನಾಗುತ್ತೆ ಹೊಗನ ಇಲ್ಲಿ ಮನೆಯಾಗಿದ್ದಾಗ ಅವ ರೆಡಿ ಮಾಡೋದು ಅಂದ್ರ ಅವ್ನಲ್ಲಿ ಕಳ್ಸಿದ್ವಿ ಅಷ್ಟೊತ್ತಿಗೆ ಅವೆಲ್ಲ ಇಲ್ಲಿ ಹುಡುಗರು ಅಂದ್ರೆ ಬರೀ ಮಕ್ಕಳು ಅಷ್ಟೇ ಹಿಂಗಿದ್ರಲ್ರಿ ಅವರು ಎಲ್ಲ ಹುಡುಗರು ಹೊಸ ಅಂಗಿ ಹಾಕೊಂಡು ಹೊಸ ಅಂಗಿ ಹಾಕೊಂಡು ಆ ಕಡೆ ಈ ಕಡೆ ಓಡಾಡಕತ್ತಿದ್ರಲ್ಲ ತಾನು ಬಂದು ಅಮ್ಮಿ ಹೊಸ ಅಂಗಿ ಅಮ್ಮಿ ನಾನು ಹೊಸ ಅಂಗಿ ಅನ್ನಕತ್ತಿದ್ನ ಹಂಗಾಗಿ ಎಲ್ಲರೂ ಒಂಥರ ಚಂದರ್ಬಿ ಭಿ ಹಾಕೊಂಡಿದ್ರ ಮಿಂಚಿ ಮಿಂಚಿ ಮಿಂಚಿನಂಗ ನಾನು ಕೂಡ ಇದಿತ್ಲಾ ಹೆಂಗಿದ್ರು ಅಂತ ನಾನು ಅದನ್ನ ಹಾಕಿದ್ನಿ ಹಾಕಿದಿನಿ ಅವ ಅಲ್ಲಿ ಹೋಗಿದ್ದ ಅವಾಗ ಓಂಕಾರೆ ನಮ್ಮ ಮನೆಯವರ ಬಂದ ಗಿಫ್ಟ್ ಅಂದ್ರೆ ನಾವೇನು ಬಂದಿದ್ದಲ್ಲ ರೀ ಅದು ಏನು ಗಿಫ್ಟ್ ಕೊಟ್ಟಿನ ಅಂತೇಳಿ ನಮ್ಮ ಫ್ರೀ ಟೈಮ್ದಾಗ ಬಂದಿದ್ದು ನೋಡ್ರಿ ಎಲ್ಲ ಅವಾಗ ನೋಡ್ರಿ ನೀವು ಒಂದು ಯಾವುದು ಕಮ್ಮಿ ಇದ್ರೊಳಗೆ ಬಂದಿಲ್ಲ ಎಲ್ಲಾನು ಚಲೋ ಚಲೋನೇ ಬಂದಿದ್ವ ಈಗ ನಾನೇನು ಗಿಫ್ಟ್ ಕೊಟ್ಟಿನ ಅಂತಂದ್ರೆ ಡ್ರಾಯಿಂಗ್ ಬುಕ್ಕ ಮತ್ತು ಎಷ್ಟಕ್ಕೊಂದು ಕಲರ್ಸ್ ಇರೋದ್ರೊಳಗೆ ಸಿಕ್ಕೇ ಕಲರ್ಸ್ ಒಂದೇ ಥರ ಇಲ್ಲ ಸ್ಕೆಚ್ ಪೆನ್ನು ಮತ್ತು ಸ್ಕೆಚ್ ಪೆನ್ ಅಂದ್ರೆ ಪ್ಲಾಸ್ಟಿಕ್ ಇಂದ ಒಂದು ಇನ್ನೊಂಥರ ಸ್ಕೆಚ್ ಪೆನ್ ಒಂದೇ ಇರುತ್ತಲ್ರಿ ಅದು ಒಂದು ಕಪೂರ ಇನ್ನೊಂಥರ ಕಲರ್ಸ್ ಹನ್ನೆರಡು ಕಲರ್ಸ್ ಮಿಂಚು ಮಿಂಚಿನ ಕಲರ್ಸ್ ನೋಡ್ರಿ ಅದು ಒಂದು ಪೇಂಟ್ ಬ್ರಷ್ ಮಾಡೋದೊಂದು ಅದು ಒಂದು ಮತ್ತೇನಿದ್ವಲ್ಲ ಇನ್ನು ಏನೆಲ್ಲ ಇದ್ದು ಸೀಸ್ ಕಟ್ಟಿದ್ರಿ ಕಲರ್ ಸೀಸ್ ಕಲರ್ ಕಲರ್ ಸೀಸ್ ಈ ತರ ಇದ್ವ್ರಿ ಎಷ್ಟೊಂದ ಕೆತ್ತು ಮೆಂಡ್ರು ಮೆಣಸೂರ ಬರು ಒಂದು ಬರೀ ಸೀಸ ದೊಡ್ಡ ಡ್ರಾಯಿಂಗ್ ಬುಕ್ ಅದು ನಮ್ಮ ಸ್ತ್ರೀ ಬರ್ಡೇದೊಳಗೆ ಹೋಗಿ ಗಿಫ್ಟ್ ಏನೇನು ಬಂದವ ಅಂತೇಳಿ ನೋಡೋ ಟೈಮ್ದಾಗ ತೋರಿಸಿದೇತಿ ಇದು ನಂಗೆ ಬಾಳ ಇಷ್ಟ ಆಗೈತಿ ಅಂತೇಳಿ ತೋರಿಸಿದ್ನಿ ಅದೇ ಕೊಟ್ಟೇರಿ ನಾನು ಯಾಕಂದ್ರೆ ನಮ್ಮ ಸ್ತ್ರೀನ ಇನ್ನು ಟೈಮ್ ಐತಿ ಅಕ್ಕಿಗೂ ಟೈಮ್ ಐತಿ ಅದ್ರಾಗ ಕೊಡೋದು ಚಂದ ಕೊಡಬೇಕಲ್ಲ ನಮ್ಮ ಮನೆಯವ್ರಿಗೆ ಮೊದ್ಲೇ ಹೇಳಿಬಿಟ್ಟಿದ್ನಿ ಮನ್ಯಾಗ ಅದಾವಲ್ಲ ಅದ್ರಾಗ ಯಾವ್ದಾದ್ರು ನೋಡ್ ಕೊಡು ಅಂತ ಬಾ ಅಂತ ಹೇಳಿ ಅಲ್ಲಿಗೆ ಹೋಗುದಾತಂದ್ರೆ ನನಗ್ ಅಡಿಗೆ ಮಾಡ್ಬೇಕಾಗುತ್ತ ಮನೆಗ್ ಇರಾಕಲ್ಲೇ ಮತ್ತೆ ತಗೊಂಡ್ಬರ್ತಿ ಬ್ಯಾಗ್ ಬಿಡಂದಿದ್ದೆ ನಮ್ಮ ಮನೆಯವರ ಅಲ್ದಿದ್ರು ಹೆಣ್ಣು ಹೆಣ್ಣು ಹುಡುಗರು ಅರಬಿ ಏನ್ ಈಗೇನ್ ನಮ್ಗೆ ಮಸ್ತ್ ಮಸ್ತ್ ಸಿಗ್ತಾವ್ ತಗೊಂಡ್ ತಗೋಣ ಅಂದಿದ್ರು ನಾನ್ ಏನೈತಿ ಇಲ್ಲ ಬ್ಯಾಗ್ ಬಾ ನಾ ರೊಟ್ಟಿ ಮಾಡ್ತೀನಿ ಮೊದ್ಲು ರೊಟ್ಟಿ ಮಾಡಿ ಹೋಗ್ ಊಟ ಮಾಡಿಸ್ತೀನಿ ನೀವ್ ಬರೋತ್ತಿ ಟೈಮ್ ಮಾತ್ರ ಅಲ್ಲಿ ಕರದ್ರ ಅಂತ ಹೇಳಿ ಹಿಂಗ್ ವಿಚಾರ ಮಾಡಿದ್ವಿ ನಾನು ಫಸ್ಟ್ ಅವ್ರ ಹಂಗೆ ಬಂದ್ರು ಅದು ಹಂಗೋಗಿ ಹಿಂಗೋಗಿ ಲಾಸ್ಟಿಗೆ ಏನೈತಿ ಡ್ರೆಸ್ ಮತ್ತೆ ಇದ್ದು ರೀ ಡ್ರೆಸ್ನ ಇಲ್ಲ ಅಂತಲ್ಲ ಹೂ ಬಟ್ಟೆ ಬಡ್ಡಿಯನ್ನ ಡ್ರೆಸ್ ಮನೆ ಮನೆ ತೋರಿಸಿ ನಿಮಗೆ ಅದಕ್ಕೆ ದೊಡ್ಡ ಡ್ರೆಸ್ ಇತ್ತು ಅದು ಗಂಡು ಮಕ್ಕಳು ಚಂದ ಅನ್ಸಂಗಿಲ್ಲ ಅಲ್ಲ ಹಾಗಾಗಿ ಯಾಕಂದ್ರೆ ಸಣ್ಣ ಪಾಪು ಒಂದು ವರ್ಷ ತರ ಇತ್ತಂದ್ರೆ ಅದು ಗಂಡ ನಡಿತೈತಿ ಈಗ ಹುಡುಗಿಗೆ ಬ್ಯಾಗ್ ಬಿಡು ಅಂದ್ಕೊಂಡು ಬಿಟ್ಟೆ ರೀ ನಾನು ಇದು ಯೂಸ್ ಆಗುತ್ತೆ ಅಕ್ಕಿಗಾಗ್ಲಿಕ್ಕೂ ಅವ್ರ ಅಣ್ಣ ಅದನ್ನಲ್ಲ ಆರು ಅವಾಗ ಯೂಸ್ ಆಗುತ್ತೆ ಯಾಕಂದ್ರೆ ಅವ್ರು ದೊಡ್ಡವಾದನಾ ವಾರ ಏನಾದರೂ ಅಸೈನ್ಮೆಂಟ್ ಇರ್ತೈತಿ ಯೂ ಆಗುತ್ತೆ ಅದನ್ನ ಕೊಟ್ಟಿದ್ವಿ ರಚಿತಾ ಅಂದ್ ನಿಮ್ಗೆಲ್ಲ ಗಿಫ್ಟ್ ಇರ್ತೀನಿ ಗಿಫ್ಟ್ ಬಹಳ ಇಷ್ಟ ಐತಲ್ಲಿ ಅಂತ ಹೇಳಿ ಯಾರಾದ್ರೂ ಆಗಿ ತಗೋ ಯೂಸ್ ಮಾಡ್ತಾರ ಇನ್ನೊಂದು ಕೋಕ್ ಕಾಕ್ ಅದು ಅದು ನಮ್ ಸರಿ ಬಹಳ ಇಷ್ಟ ಕಾಕ್ ಅಂದ್ರೆ ಇಲ್ಲ ಅವ್ರು ರಸ್ತದಾಗ ಅಡ್ಡಾಡ್ತಿರ್ತೀವಿ ಅಡ್ಡಾಡ್ತಿರ್ತಿರೋ ದೊಡ್ಡ ದೊಡ್ಡ ಹುಡುಗಿಯರದೆಲ್ಲ ಇಡ್ಕೊಂಡ್ ಆಡ್ತಿರ್ತಾರಲ್ಲ ಆ ಟೈಮ್ ದಾಗ ನಾನು ಆಡ್ತೀನಿ ಮುಂದೆ ಅವ್ರು ತಗೊಂಡ್ ಇದು ಮಾಡೋದು ಎಲ್ಲ ಮಾಡ್ತಿರ್ತಾನ ಅವ್ ಬಹಳ ಇಷ್ಟ ಅದು ಈ ವರ್ಷ ಅಲ್ಲಂದ್ರೆ ಮುಂದಿನ ವರ್ಷ ಅವ ಅವ್ರ ಪಾಪ ಇಬ್ ಲಯ್ ಅದು ಹಾಗಾಗಿ ಅದನ್ನ ಕೊಡಕ್ ಮನ್ಸು ಮಾಡಿಲ್ಲ ಇನ್ನೊಂದೆರಡು ಗಾಡಿ ಅವು ಇವು ಏನೇನೋ ಇದ್ದವು ಗಾಡಿ ಅದೆಲ್ಲ ಹುಡುಗಿಗೆ ಕೊಟ್ಟು ಸರಿ ಅನ್ಸಲ್ಲ ಅಂತೇಳಿ ಬಿಟ್ಟೆ ನೋಡ್ರಿ ಮತ್ತೇನಿಲ್ಲ ತೋರಿಸ್ಬೇಕಾಗಿತ್ತು ನಿಮ್ಗೆ ನನ್ಗೆ ಯಾವ ಅಂತ ಅಂತೇಳಿ ತೋರ್ಸಕ್ ಆಗ್ಲಿಲ್ಲ ನೋಡ್ರಿ ಅಂತಾರೆ ನಾಳೆ ಆಕ್ಚು ಓಪನ್ ಮಾಡಿ ಕೇಳ್ತೀನಿ ಸುಟ್ಟು ಕೊಡ್ತೀನ ಮಸ ನನಗ ಅಂತೇಳಿ ಹ್ಞೂ ಅಂದ್ರೆ ನಿಮ್ಮ ಸಣ್ಣ ತೋರಿಸ್ತೀನಿ ಅಂತ ಸೈಡ್ ಅವರು ಬಿಹಾರ್ ಸೈಡ್ ಓಕೆ ರೀ ನಾ ಹೇಳಕ್ರ ಇನ್ನು ಮಾತ್ ಹಂಗೆ ಕಂಡಿ ಮುಂದೆ ಆಗ್ತಾವ ವಿಡಿಯೋ ಬಾಳ್ ಕೂಡ ಬೇಜಾರ್ ಬೇಜಾರಾಗಬಾರ್ದ ಬರ್ಡೇ ಸೆಲೆಬ್ರೇಷನ್ ನೋಡಿದ್ರಿ ನಂದು ಒಂದಿಷ್ಟು ಡ್ರೆಸ್ ಮತ್ತ ಚಂಪರ್ಸ್ ಇದೆಲ್ಲಾ ಕತ್ತೆ ಹೇಳ್ಕೊಂಡಿ ನಿಮ್ ಜೊತೆಗೆ ಚಲೋ ಅನಿಸ್ತು ನಿಮಗೂ ಕೂಡ ವಿಡಿಯೋ ಇಷ್ಟ ಆತಂತ ಅನ್ಕೋತೀನಿ ಈ ಮಾತ್ ಇಲ್ಲಿಗೆ ಮುಗಿಸಿ ಮತ್ತ ನಾಳೆ ಬಿಡೋದ ಶಿಗುಣ್ ಅಂತ ಹೇಳ್ಕೊತ ನಾಳೆ ಬಿಡೋದಾಗ ಶಿಗುಣ್ ಅಂತ ನೀವ್ ಯಾರು ನನ್ ಕಮೆಂಟ್ ಮಾಡಿದ್ರಿ ಈ ವಿಡಿಯೋ ನಾನು ಬಹಳ ಅಡ್ವಾನ್ಸ್ ಮಾಡ್ತಿರ್ತಿಲ್ಲ ಹಾಗಾಗಿ ಗೊತ್ತಾಗಂಗಿಲ್ಲ ನೈಟಿ ನಿಮ್ಗೆ ಇಷ್ಟ ಆಗುತ್ತಲ್ಲೋ ನೋಡಿಲ್ಲ ನಾನು ಮತ್ತಿರೋಸಲ ಹೇಳ್ತೀನಿ ಅಂತ ಖರೆ ಹೊರಗಿನ ಜನ ಮಾತ್ರ ಸಿಕ್ಕಾಪದೇ ಇಷ್ಟಪಟ್ಟ ಕಲರ್ ಸಕ್ಕತ್ ಐತಿ ಫಿಟ್ಟಿಂಗ್ ಕೂಡ ಬಹಳ ಚಂದ ಆಗೈತಿ ಹ್ಮ್ ನಿನಗ್ ಬಹಳ ಸೂಟ್ ಆಗೈತಿ ಅಂತ ಹೇಳಿ ಎಲ್ಲರೂ ಹೇಳಾಕತ್ತಾರ ಫಿಟ್ಟಿಂಗ್ ನಾನೇ ಮಾಡ್ಕೊಂಡು ಅಂತ ಹೇಳಿ ಬಹಳ ಖುಷಿ ನನಗೆ ಇಲ್ಲಿ ಹೇಳ್ತೀನಿ ರೊಕ್ಕ ಕೊಟ್ಟು ಫಸ್ಟ್ ಟೈಮ್ ನಾನು ಮಾಡಿಸಿದ್ದೆ ನಾನು ನನ್ ಮಷಿನ್ ಇಲ್ಲ ಅಂತ ಹೇಳಿ ಇದು ಫಿಟ್ಟಿಂಗ್ ನಾನೇ ಮಾಡ್ಕೊಂಡಿನಿ ಇಷ್ಟ ನನಗೆ ಓಕೆ ರೀ ಮತ್ತೆ ನಾ ಅಂತ ಬಾಯ್ ನಮಸ್ತೆ